ಹಾಯ್ ಫ್ರೆಂಡ್ಸ್, ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪ್ರತಿದಿನ ಬಳಸುವ ಹಲವಾರು ಆಹಾರ ಪದಾರ್ಥಗಳ ಹಿಂದೆ ತುಂಬ ದೊಡ್ಡ ಪ್ರಕ್ರಿಯೆ ಇರುತ್ತದೆ. ಈ ವಿಷಯ ನಮಗೆ ತಿಳಿದಿರೋದಿಲ್ಲ. ಉದಾಹರಣೆಗೆ, ನೀವು ತಿನ್ನೋ pizza, cake, biscuit, bread, puri, paratha ಇವುಗಳ ಹಿಂದೆ ಒಂದೇ ಒಂದು ಸಾಮಾನ್ಯ ಹಿಟ್ಟು ಇದೆ. ಅದು ಅಂದರೆ ಮೈದಾ ಹಿಟ್ಟು. ಮೈದಾ ಅನ್ನೋ ಪದ ಕೇಳಿದ ಕೂಡಲೇ ನಮ್ಮ ಬಾಯಲ್ಲಿ ನೀರು ಬರೋದು ಸಹಜ. ಏಕೆಂದರೆ ಮೈದಾ ಹಿಟ್ಟಿನಿಂದ ಮಾಡಿದ ಪದಾರ್ಥಗಳು ತುಂಬ ಮೃದುವಾಗಿರುತ್ತವೆ, ಬಿಳಿಯಾಗಿ ಆಕರ್ಷಕವಾಗಿರುತ್ತವೆ, ಹಾಗೆ ರುಚಿಯೂ ಕೂಡ ಹೆಚ್ಚಿರುತ್ತೆ. ಆದರೆ ನೀವು ಯೋಚಿಸಿದ್ದೀರಾ, ಈ ಮೈದಾ ಹಿಟ್ಟು ಗೋಧಿಯಿಂದ ಹೇಗೆ ಬರುತ್ತದೆ? ಅಥವಾ ಗೋಧಿಯ ಭಾಗದಿಂದ ತಯಾರು ಮಾಡ್ತಾರಾ, ಅಥವಾ ಬೇರೆ ಪದಾರ್ಥವನ್ನು ಬಳಸ್ತಾರಾ? ನಿಮಗೆ ಈ ಆಲೋಚನೆ ಬಂದಿರುತ್ತದೆ. ಹಾಗೆ ಮೈದಾ ಎಷ್ಟು ಹಂತಗಳ ಮೂಲಕ ತಯಾರಾಗುತ್ತೆ, ಇದರಲ್ಲಿ ಏನಾದರೂ ರಾಸಾಯನಿಕ ಬಳಕೆ ಆಗುತ್ತದಾ? ಹಾಗಿದ್ರೆ ಇದು ನಮ್ಮ ದೇಹಕ್ಕೆ ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆಗಳು ಕೂಡ ಕೇಳಿ ಬರ್ತಿದೆ. ಇನ್ನೊಂದು ಮುಖ್ಯ ವಿಷಯ, ಗೋಧಿ ಹಿಟ್ಟು ಅಂದರೆ ಆರೋಗ್ಯಕರ ಅಂತ ಹೇಳ್ತಾರೆ. ಆದರೆ ಅದೇ ಗೋಧಿಯಿಂದ ತಯಾರಾಗುವ ಮೈದಾ ಹಿಟ್ಟು ಅಷ್ಟೊಂದು ಆರೋಗ್ಯಕರ ಅಲ್ಲ ಅಂತ ಯಾಕೆ ಹೇಳ್ತಾರೆ? ಇವತ್ತಿನ ವಿಡಿಯೋದಲ್ಲಿ ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಫ್ರೆಂಡ್ಸ್, ಮೈದಾ ತಯಾರಿಕೆಯ ಪ್ರಕ್ರಿಯೆಯನ್ನು ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ನೋಡೋಣ. ಹಾಗಾಗಿ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದರೆ ಇದರ ಒಳಗಿರುವ ವಿಜ್ಞಾನ ಸತ್ಯ, ಆರೋಗ್ಯದ ಪರಿಣಾಮಗಳ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಮೈದಾ ತಯಾರು ಮಾಡಬೇಕು ಅಂತಂದರೆ ಮೊದಲ ಬಾರಿಗೆ ಗೋಧಿಯನ್ನು ಆಯ್ಕೆ ಮಾಡ್ತಾರೆ. ಇಲ್ಲಿ ಗೋಧಿಯಿಂದಲೇ ಮೈದಾ ಹಿಟ್ಟನ್ನು ತಯಾರು ಮಾಡ್ತಾರೆ. ಮೈದಾ ಹಿಟ್ಟಿನ ಪ್ರಮಾಣವು ಆರಂಭವಾಗೋದು ಗೋಧಿ ಆಯ್ಕೆ ಮಾಡುವುದರಿಂದ. ಮಾರ್ಕೆಟಲ್ಲಿ ಹಲವು ರೀತಿಯ ಗೋಧಿ ಪ್ರಭೇದಗಳು ಸಿಗ್ತವೆ. ಕೆಲವು ಗೋಧಿ ಮೃದುವಾಗಿರ್ತವೆ, ಕೆಲವು ಗಟ್ಟಿಯಾಗಿರ್ತವೆ. ಆದರೆ ಮೈದಾ ತಯಾರಿಕೆಗೆ ಬಳಸೋದು ಹಾರ್ಡ್ ವೀಟ್, ಹಾರ್ಡ್ ಗೋಧಿ. ಈ ಹಾರ್ಡ್ ಗೋಧಿಯಲ್ಲಿ ಏನು ವಿಶೇಷ ಅಂದರೆ ಇದರಲ್ಲಿ ಗ್ಲೂಟೆನ್ ಪ್ರಮಾಣ ಹೆಚ್ಚಿರುತ್ತದೆ. ಗ್ಲೂಟನ್ ಅಂದರೆ ಗೋಧಿಯಲ್ಲಿರುವ ಒಂದು ಪ್ರೋಟೀನ್. ಇದೇ ಪ್ರೋಟೀನ್ ಹಿಟ್ಟಿಗೆ ಎಳೆಯುವಂತಾದ ತೇವ, ಎಲಾಸ್ಟಿಸಿಟಿ ಕೊಡುತ್ತದೆ. ಇದಕ್ಕೆ ಮೈದಾದಿಂದ ಮಾಡಿದ ಬ್ರೆಡ್, ಬಿಸ್ಕೆಟ್, ಪಿಜ್ಜಾ ಬೇಸ್ ಮೃದುವಾಗಿ ಉಬ್ಬಿಕೊಂಡಂತೆ ತಯಾರಾಗ್ತವೆ. ಗೋಧಿಯನ್ನು ಆಯ್ಕೆ ಮಾಡುವಾಗ ಕಾರ್ಖಾನೆಗಳು ಹಲವಾರು ಗುಣಮಟ್ಟದ ಪರೀಕ್ಷೆಯನ್ನು ಮಾಡ್ತವೆ. ಉದಾಹರಣೆಗೆ, ಈ ಗೋಧಿ ಕಾಳನ್ನು ಸಂಪೂರ್ಣವಾಗಿ ಇದೆಯಾ ಅಂತ ಪರೀಕ್ಷೆ ಮಾಡುತ್ತೆ. ಹಾಗೆ ಹುಳು ಏನಾದರೂ ಬಿದ್ದಿದೆಯಾ ಅಥವಾ ಹುಳು ಏನಾದರೂ ತಿಂದಿದೆಯಾ ಅಂತ ನೋಡುತ್ತೆ. ಹಾಗೆ ಒಳಗೆ ತೇವದ ಪ್ರಮಾಣ ಸರಿಯಾದ ದೃಷ್ಟಿಯಲ್ಲಿ ಇದೆಯಾ ಅಂತ ಚೆಕ್ ಮಾಡುತ್ತೆ. ಹಾಗೆ ಗ್ಲೂಟನ್ ಮಟ್ಟ ಎಷ್ಟು ಇದೆ ಅಂತ ಕೂಡ ಚೆಕ್ ಮಾಡುತ್ತೆ. ಯಾಕಂದರೆ ಮೇಯ್ನ್ ಇಂಪಾರ್ಟೆಂಟ್ ಇಲ್ಲಿ ಮೈದಾಕ್ಕೆ ಗ್ಲೂಟನ್ ಮಟ್ಟನೇ ಬೇಕಾಗಿರುತ್ತೆ. ಹಾಗಾಗಿ ಗ್ಲೂಟನನ್ನು ಮೊದಲು ಚೆಕ್ ಮಾಡ್ತಾರೆ. ಅಷ್ಟೇ ಅಲ್ಲ, ಮೈದಾ ತಯಾರಿಸಲು ಬಳಸೋ ಗೋಧಿ ಸಾಮಾನ್ಯವಾಗಿ ವಿದೇಶಗಳಿಂದ, ಅಂದರೆ ಕೆನಡಾ, ಆಸ್ಟ್ರೇಲಿಯಾ, ಅಮೆರಿಕಾ ಇದರಿಂದ ಆಮದು ಮಾಡ್ತಾರೆ. ಏಕೆಂದರೆ ಅಲ್ಲಿ ಬೆಳೆಯುವ ಹಾರ್ಡ್ ಗೋಧಿ ಹೆಚ್ಚು ಗುಣಮಟ್ಟದ್ದು. ನಮ್ಮ ಭಾರತದಲ್ಲಿ ಬೆಳೆಯುವ ಗೋಧಿ ಮುಖ್ಯವಾಗಿ ಚಪಾತಿ, ರೊಟ್ಟಿ ತಯಾರಿಸಲು ಸೂಕ್ತವಾಗಿರುತ್ತದೆ. ಆದರೆ ಮೈದಾಗೆ ಬೇಕಾದ ಗ್ಲೂಟನ್ ಅಷ್ಟು ಹೆಚ್ಚು ಇರುವುದಿಲ್ಲ ನಮ್ಮ ದೇಶದ ಗೋಧಿಯಲ್ಲಿ. ಹೀಗಾಗಿ ಸ್ನೇಹಿತರೆ, ಮೈದಾ ತಯಾರಿಕೆಯಲ್ಲಿ ಮೊದಲ ಮತ್ತು ಅತ್ಯಂತ ಮುಖ್ಯ ಹಂತವೆಂದರೆ ಸರಿಯಾದ ಹಾರ್ಡ್ ಗೋಧಿಯನ್ನು ಆಯ್ಕೆ ಮಾಡುವುದು. ಗೋಧಿಯ ಗುಣಮಟ್ಟವೇ ಮೈದಾ ಹಿಟ್ಟಿನ ಅಂತಿಮ ಗುಣಮಟ್ಟವನ್ನು ಇಲ್ಲಿ ನಿರ್ಧರಿಸುತ್ತದೆ. ಇನ್ನು ಗೋಧಿ ಶುದ್ಧೀಕರಣವನ್ನು ಮಾಡ್ತಾರೆ. ಗೋಧಿಯನ್ನು ಆಯ್ಕೆ ಮಾಡಿದ ನಂತರ ಇಲ್ಲಿ ಗೋಧಿಯನ್ನು ಶುದ್ಧೀಕರಣ ಮಾಡ್ತಾರೆ. ಈ ಹಂತ ಹೇಗೆ ನಡೀತೆ ಅಂತ ನೋಡೋಣ. ನಾವು ಹೊಲದಿಂದ ಬಂದ ಗೋಧಿಯನ್ನು ನೇರವಾಗಿ ಹಿಟ್ಟಾಗಿಸಬೇಕು ಅಂದರೆ ಅದು ಸಾಧ್ಯವಿಲ್ಲ. ಏಕೆಂದರೆ ಹೊಲದಲ್ಲಿ ಗೋಧಿ ಕಾಳುಗಳ ಜೊತೆಗೂಡಿ ಹಲವಾರು ಬೇಡದ ಅಂಶಗಳು ಇರ್ತವೆ. ಉದಾಹರಣೆಗೆ ಸಣ್ಣ ಕಲ್ಲುಗಳು, ಮರದ ತುಂಡುಗಳು, ಧೂಳು, ಮಣ್ಣು, ಹುಳು ತಿಂದ ಕಾಳುಗಳು, ಒಣಗಿದ ಎಲೆಗಳು, ಬೇರೆಯ ಬೀಜಗಳು ಇವುಗಳನ್ನು ತೆಗೆದಿಲ್ಲ ಅಂದರೆ ಹಿಟ್ಟಿನ ಗುಣಮಟ್ಟ ಕೆಡ್ತದೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ಹಾನಿ ಮಾಡಬಹುದು. ಅದಕ್ಕಾಗಿ ಮೊದಲಿಗೆ ದೊಡ್ಡ ಕ್ಲೀನಿಂಗ್ ಮಷಿನ್ಗಳ ಮೂಲಕ ಗೋಧಿಯನ್ನು ಶುದ್ಧಗೊಳಿಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಏರ್ ಬ್ಲೋಯಿಂಗ್ ಮಷಿನ್, ಈ ಮಷಿನ್ ಮೂಲಕ ಧೂಳು, ಬೂದಿ ಹೀಗೆ ಹಗುರವಾದ ಅಶುದ್ಧ ಅಂಶಗಳನ್ನು ತೆಗೆದುಹಾಕ್ತಾರೆ. ಇನ್ನು ಸೀವ್ ಅಥವಾ ಜಾಲಿ ಯಂತ್ರ, ಇದರ ಮೂಲಕ ಗೋಧಿಯ ಗಾತ್ರಕ್ಕಿಂತ ಚಿಕ್ಕ ಅಥವಾ ದೊಡ್ಡ ವಸ್ತುಗಳನ್ನು ಬೇರ್ಪಡಿಸಲಾಗುತ್ತದೆ. ಇನ್ನು ಮ್ಯಾಗ್ನೆಟಿಕ್ ಸೆಪರೇಟರ್ ಅಂದರೆ ಇದರ ಮೂಲಕ ಗೋಧಿಯಲ್ಲಿ ಇರಬಹುದಾದ ಲೋಹದ ತುಂಡುಗಳು ಅಥವಾ ಕಬ್ಬಿಣದ ಅಂಶ ಯಾವುದಾದ್ರೂ ಚೂರು ಇತ್ತು ಅಂತ ಅಂದರೆ ಅದನ್ನು ಇದ್ರ ಮೂಲಕ ಬೇರ್ಪಡಿಸಲಾಗ್ತದೆ. ಇನ್ನು ಕೆಲವೊಮ್ಮೆ ಸ್ಟೋನ್ ರಿಮೂವರ್ ಉಪಕರಣದಿಂದ ಕಲ್ಲುಗಳನ್ನು ಕೂಡ ಬೇರ್ಪಡಿಸ್ತಾರೆ. ಇದಾದಮೇಲೆ ಗೋಧಿಗೆ ಕಂಡೀಷನಿಂಗ್ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಸೇರಿಸಿ ಕೆಲವು ಗಂಟೆಗಳವರೆಗೆ ಬಿಡ್ತಾರೆ. ಇದರಿಂದ ಕಾಳಿನ ಹೊರಚಿಪ್ಪು ಬ್ರ್ಯಾನ್ ಮೃದುಗೊಳ್ಳುತ್ತದೆ. ಹೀಗಾಗಿ ಮುಂದಿನ ಮಿಲ್ಲಿಂಗ್ ಪ್ರಕ್ರಿಯೆಯಲ್ಲಿ ಅದನ್ನು ಸುಲಭವಾಗಿ ಬೇರ್ಪಡಿಸಬಹುದು. ಅದೇ ರೀತಿ ಶುದ್ಧಗೊಳಿಸಿದ ಗೋಧಿ ಕಾಳುಗಳು ಹಾಳಾಗದಂತೆ ತಾಜಾ ಇರಬೇಕೆಂಬ ಕಾರಣಕ್ಕೆ ಅವುಗಳನ್ನು ಒಣಗಿಸುವ ಪ್ರಕ್ರಿಯೆ ಕೂಡ ನಡೀತದೆ. ಹೀಗಾಗಿ ಸ್ನೇಹಿತರೆ, ಮೈದಾ ತಯಾರಿಕೆಯಲ್ಲಿ ಈ ಶುದ್ಧೀಕರಣ ಅಂತ ಅತ್ಯಂತ ಮುಖ್ಯ. ಇದು ಗೋಧಿಯಿಂದ ಬೇಡದ ಅಂಶಗಳನ್ನು ತೆಗೆದು ಮುಂದೆ ಸಿಗುವ ಮೈದಾ ಹಿಟ್ಟಿನ ಗುಣಮಟ್ಟ, ಬಣ್ಣ, ರುಚಿ ಎಲ್ಲವನ್ನ ನೇರವಾಗಿ ಪ್ರಭಾವಿಸುತ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಿಲ್ಲಿಂಗ್ ಪ್ರಕ್ರಿಯೆ. ಸ್ನೇಹಿತರೆ, ಗೋಧಿಯನ್ನು ಆರಿಸಿ ಶುದ್ಧಗೊಳಿಸಿದ ಮೇಲೆ ಅದನ್ನು ಮಿಲ್ಲಿಂಗ್ ಪ್ರಕ್ರಿಯೆಗೆ ಸೇರಿಸುತ್ತದೆ. ಇದೇ ಹಂತದಲ್ಲಿ ಗೋಧಿಯ ಕಾಳನ್ನು ನಾವು ಬಳಸುವ ಹಿಟ್ಟಿನ ರೂಪಕ್ಕೆ ತರ್ತಾರೆ. ಗೋಧಿಯ ಕಾಳು ಒಂದು ಸಣ್ಣ ಬಾಳೆಹಣ್ಣು ಥರದ ರಚನೆಯಲ್ಲಿ ಇರುತ್ತದೆ. ಇದನ್ನು ಮೂರು ಭಾಗಗಳಾಗಿ ವಿಭಾಗಿಸ್ತಾರೆ. ನಂಬರ್ 1 ಬ್ರ್ಯಾನ್, ಹೊರಚಿಪ್ಪು. ಇದು ಗೋಧಿಯ ಮೇಲಿನ ಕವಚ, ಫೈಬರ್, ವಿಟಮಿನ್ ಬಿ ಕಾಂಪ್ಲೆಕ್ಸ್, ಖನಿಜಾಂಶಗಳು ಈ ಹೊರಚಿಪ್ಪಲ್ಲಿ ಇರ್ತವೆ. ಇನ್ನು ನಂಬರ್ 2 ಜರ್ಮ್, ಜೀವಕಣ ಅಥವಾ ಬೀಜದ ತೊಟ್ಟಿಲು ಅಂತ ಕರೀತಾರೆ. ಇದು ಗೋಧಿಯ ಜೀವಾಳ ಭಾಗ. ಇದರಲ್ಲಿ ಪ್ರೋಟೀನ್, ಕೊಬ್ಬು, ವಿಟಮಿನ್ ಇ ಎಲ್ಲವೂ ಕೂಡ ಇರುತ್ತದೆ. ಇನ್ನು ನಂಬರ್ 3 ಎಂಡೋಸ್ಪರ್ಮ್ ಅಂದರೆ ಮಧ್ಯದ ಭಾಗ. ಇದು ಬಿಳಿ ಪೋಷಕಾಂಶ ಕಡಿಮೆ ಆದರೆ ಸ್ಟಾರ್ಚ್ ಹಾಗೂ ಗ್ಲೂಟೋನ್ ಹೆಚ್ಚು ಇರುವ ಭಾಗ. ಮೈದಾ ಹಿಟ್ಟು ತಯಾರಿಸೋದು ಕೇವಲ ಈ ಎಂಡೋಸ್ಪರ್ಮ್ ಭಾಗದಿಂದ ಮಾತ್ರ. ಮಿಲ್ಲಿಂಗ್ ಪ್ರಕ್ರಿಯೆಯಲ್ಲಿ ಗೋಧಿಯನ್ನು ಮೊದಲು ದೊಡ್ಡ ರೋಲರ್ ಮಿಲ್ ಯಂತ್ರಗಳಲ್ಲಿ ಪುಡಿ ಮಾಡ್ತಾರೆ. ಈ ಯಂತ್ರಗಳಲ್ಲಿ ತೀವ್ರ ಒತ್ತಡದಿಂದ ಕಾಳುಗಳು ಒಡೆದು ಮೇಲಿನ ಚಿಪ್ಪು ಅಂದರೆ ಬ್ರ್ಯಾನ್ ಹಾಗೂ ಜರ್ಮ್ ಬೇರ್ಪಡ್ತವೆ. ನಂತರ ಉಳಿಯುವ ಎಂಡೋಸ್ಪರ್ಮನ್ನು ಪುನಃ ಪುನಃ ಸಣ್ಣ ರೋಲರ್ಗಳಲ್ಲಿ ಹಾಯಿಸಿ ಹೆಚ್ಚು ಹೆಚ್ಚು ಸಣ್ಣಗೆ ನುಣ್ಣಗೆ ಮಾಡಲಾಗ್ತದೆ. ಈ ಪ್ರಕ್ರಿಯೆ ಒಂದು ಸಾರಿ ನಡೆಯುವುದಿಲ್ಲ. ಅನೇಕ ಹಂತಗಳಲ್ಲಿ ಗೋಧಿಯನ್ನು ಜರಡಿ ಹಾಕಿ ದೊಡ್ಡದಾದ ಕಣಗಳನ್ನು ಪುನಃ ರೋಲರ್ಗೆ ಹಾಯಿಸಿ ಕೊನೆಗೆ ಅತ್ಯಂತ ನುಣ್ಣಗೆ ಬಿಳಿ ಪುಡಿ ಮಾಡ್ತಾರೆ. ಸರಳವಾಗಿ ಹೇಳೋದಾದರೆ ಮಿಲ್ಲಿಂಗ್ ಅಂದರೆ ಗೋಧಿಯಿಂದ ಹೊರಚಿಪ್ಪು ಮತ್ತು ಜರ್ಮ್ ತೆಗೆದುಹಾಕಿ ಕೇವಲ ಬಿಳಿ ಎಂಡೋಸ್ಪರ್ಮ್ ಭಾಗವನ್ನು ಪುಡಿ ಮಾಡುವ ಪ್ರಕ್ರಿಯೆ. ಇದೇ ಭಾಗದಿಂದ ನಮಗೆ ಮೈದಾ ಸಿಗುತ್ತದೆ. ಆದರೆ ಇಲ್ಲಿ ಒಂದು ವಿಚಾರ ಗಮನಿಸಬೇಕು. ಬ್ರ್ಯಾನ್ ಮತ್ತು ಜಂಪ್ ತೆಗೆದುಹಾಕಿದ ಮೇಲೆ ಗೋಧಿಯಲ್ಲಿದ್ದ ಹೆಚ್ಚಿನ ಫೈಬರ್, ವಿಟಮಿನ್, ಮಿನರಲ್ಸ್ ಎಲ್ಲ ಕಳೆದು ಹೋಗ್ತವೆ. ಉಳಿಯುವುದು ಕೇವಲ ಸ್ಟಾರ್ಚ್ ಮತ್ತು ಗ್ಲೂಟನ್. ಹಾಗಾಗಿ ಮೈದಾ ಮೃದುವಾಗಿ ಇರ್ತದೆ, ಆದರೆ ಪೋಷಕಾಂಶಗಳು ಬಡವಾಗಿರ್ತವೆ, ಅಂದರೆ ಕಮ್ಮಿ ಇರ್ತವೆ. ಇನ್ನು ಮುಂದೆ ಶುದ್ಧೀಕರಣ ಮತ್ತು ಬ್ಲೀಚಿಂಗನ್ನು ನೋಡೋಣ. ಸ್ನೇಹಿತರೆ, ಮಿಲ್ಲಿಂಗ್ ಪ್ರಕ್ರಿಯೆಯಲ್ಲಿ ಗೋಧಿಯ ಎಂಡೋಸ್ಪರ್ಮ್ ಭಾಗವನ್ನು ಪುಡಿ ಮಾಡಿದ ಮೇಲೆ ಅದು ನೇರವಾಗಿ ನಾವು ಬಳಸುವ ಮೈದಾ ಆಗೋದಿಲ್ಲ. ಇನ್ನೂ ಒಂದು ಮುಖ್ಯ ಹಂತ ನಡೆಯಬೇಕು, ಅದು ಶುದ್ಧೀಕರಣ ಮತ್ತು ಬ್ಲೀಚಿಂಗ್. ಮೊದಲು ಮಿಲ್ಲಿಂಗ್ ಆದ ಎಂಡೋಸ್ಪರ್ಮ್ ಪುಡಿ ಸ್ವಾಭಾವಿಕವಾಗಿ ಸ್ವಲ್ಪ ಹಳದಿ ಮಿಶ್ರಿತ ಬಿಳಿ ಬಣ್ಣದಲ್ಲಿ ಇರ್ತದೆ. ಇದನ್ನು ನೇರವಾಗಿ ಬಳಸಬಹುದು. ಆದರೆ ಮಾರ್ಕೆಟಲ್ಲಿ ಜನರಿಗೆ ಹೆಚ್ಚು ಆಕರ್ಷಕವಾಗಿ ತೋರಿಸೋದು ಬಿಳಿ ಬಣ್ಣ ಹೊಳೆಯುವ ಹಿಟ್ಟು. ಅದಕ್ಕಾಗಿ ಅದನ್ನು ಮತ್ತಷ್ಟು ಶುದ್ಧಗೊಳಿಸಿ ಬಿಳಿ ಬಣ್ಣ ತರಲು ರಿಫೈನಿಂಗ್ ಮತ್ತು ಬ್ಲೀಚಿಂಗ್ ಪ್ರಕ್ರಿಯೆ ಮಾಡಲಾಗುತ್ತದೆ. ಇಲ್ಲಿ ರಿಫೈನಿಂಗ್ ಶುದ್ಧೀಕರಣ ಹೇಗೆ ನಡೀತದೆ ಅಂದರೆ, ಹಿಟ್ಟನ್ನು ಅನೇಕ ಹಂತಗಳಲ್ಲಿ ಜರಡಿ ಹಾಕಿ ತುಂಬ ನುಣ್ಣಗೆ ಮೃದುವಾಗುವಂತೆ ಮಾಡ್ತಾರೆ. ದೊಡ್ಡ ಕಣಗಳು ಅಥವಾ ಬೇರೆ ಅಶುದ್ಧಗಳು ಸಂಪೂರ್ಣವಾಗಿ ಇದರಲ್ಲಿ ತೆಗೆಯಲ್ಪಡ್ತವೆ. ಈ ರಿಫೈನಿಂಗ್ನಿಂದ ಹಿಟ್ಟಿನ ಸ್ವರೂಪ ಮೃದುವಾಗಿ ಹೊಳೆಯುವಂತಾಗುತ್ತದೆ. ಬ್ಲೀಚಿಂಗ್ ಬಿಳಿ ಬಣ್ಣ ತರಲು ಸ್ವಾಭಾವಿಕವಾಗಿ ಹಳದಿಯಾಗಿರುವ ಮೈದಾವನ್ನು ಹೆಚ್ಚು ಬಿಳಿಯಾಗಿ ತೋರಿಸಲು ರಾಸಾಯನಿಕ ಬ್ಲೀಚಿಂಗ್ ಏಜೆಂಟ್ಗಳನ್ನು ಬಳಸಲಾಗ್ತವೆ. ಸಾಮಾನ್ಯವಾಗಿ ಬಳಸುವ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಬೆನ್ಸಾಯಿಲ್ ಪೆರಾಕ್ಸೈಡ್, ಹಾಗೆ ಕ್ಲೋರೈನ್ ಡೈಆಕ್ಸೈಡ್, ಹಾಗೆ ಪೊಟ್ಯಾಷಿಯಂ ಬ್ರೋಮೇಟ್. ಕೆಲವು ದೇಶಗಳಲ್ಲಿ ಇದನ್ನು ನಿಷೇಧಿಸಲಾಗಿದೆ, ಆದರೆ ಇಲ್ಲಿ ಬಳಸ್ತಾರೆ. ಈ ರಸಾಯನಗಳ ಪರಿಣಾಮದಿಂದ ಹಿಟ್ಟಿನ ಬಣ್ಣ ಬಿಳಿಯಾಗ್ತದೆ, ಜೊತೆಗೆ ಅದರ ಬೇಯುವ ಗುಣ, ಬೇಕಿಂಗ್ ಕ್ವಾಲಿಟಿ ಕೂಡ ಹೆಚ್ಚುತ್ತದೆ. ಆದರೆ ಈ ಪ್ರಕ್ರಿಯೆ ಮೈದಾವನ್ನು ಆರೋಗ್ಯದ ದೃಷ್ಟಿಯಿಂದ ಸಮಸ್ಯೆ ಮಾಡೋ ಅಂತ ಕರೀತಾರೆ. ಯಾಕೆಂದರೆ ಬ್ಲೀಚಿಂಗ್ ರಸಾಯನ ದೇಹಕ್ಕೆ ಹಾನಿಕಾರಕವಾಗಬಹುದು. ಹೀಗಾಗಿ ರಿಫೈನಿಂಗ್ ಮತ್ತು ಬ್ಲೀಚಿಂಗ್ನಿಂದ ನಾವು ಪಡೆಯೋದು ಮೃದುವಾದ ಬಿಳಿ ಮೈದಾ ಹಿಟ್ಟು. ಇದು ಕಣ್ಣಿಗೆ ಆಕರ್ಷಕ, ರುಚಿಗೆ ಚೆನ್ನಾಗಿರಬಹುದು, ಆದರೆ ನೈಸರ್ಗಿಕ ಪೋಷಕಾಂಶಗಳನ್ನು ಕಳೆದುಕೊಂಡ ಹಿಟ್ಟು ಅಥವಾ ನಿರ್ಜೀವವಾದ ಒಂದು ಹಿಟ್ಟು ಅಂತ ಕರೀತಾರೆ. ಇನ್ನು ಕೊನೆಯದಾಗಿ ನೋಡೋದಾದರೆ ಪ್ಯಾಕಿಂಗ್ ಮತ್ತು ಮಾರ್ಕೆಟ್. ಇಲ್ಲಿ ಸ್ನೇಹಿತರೆ, ರಿಫೈನಿಂಗ್ ಮತ್ತು ಬ್ಲೀಚಿಂಗ್ ಮುಗಿದ ನಂತರ ಮೈದಾ ಹಿಟ್ಟು ಈಗ ಮಾರುಕಟ್ಟೆಗೆ ಹೋಗಲು ತಯಾರಾಗ್ತದೆ. ಆದರೆ ಅದರ ಮೊದಲು ಒಂದು ಮುಖ್ಯ ಹಂತ ನಡೆಯಬೇಕು, ಅದು ಪ್ಯಾಕಿಂಗ್ ಪ್ರಕ್ರಿಯೆ. ತಯಾರಾದ ಮೈದಾ ಹಿಟ್ಟನ್ನು ದೊಡ್ಡ ದೊಡ್ಡ ಸೈಲೋಗಳಲ್ಲಿ ಅಥವಾ ಸ್ಟೋರೇಜ್ ಟ್ಯಾಂಕ್ಗಳಲ್ಲಿ ಸಂಗ್ರಹಿಸಲಾಗುತ್ತದೆ. ಅಲ್ಲಿ ಹಿಟ್ಟಿನ ತೇವ ಮಟ್ಟ, ಮಾಯಿಶ್ಚರ್ ಲೆವೆಲ್ ಸರಿ ಇದೆಯೇ ಎಂದು ಪರೀಕ್ಷಿಸಲಾಗುತ್ತದೆ. ತೇವ ಹೆಚ್ಚು ಇದ್ದರೆ ಹಿಟ್ಟು ಬೇಗ ಹಾಳಾಗಬಹುದು, ಹುಳಗಳು ಬರುವ ಸಾಧ್ಯತೆ ಕೂಡ ಇರುತ್ತವೆ. ಅದಾದಮೇಲೆ ಹಿಟ್ಟನ್ನು ಆಟೋಮೆಟಿಕ್ ಪ್ಯಾಕಿಂಗ್ ಮಷಿನ್ಗಳಲ್ಲಿ ಜಾಡಿ ಹಾಕಲಾಗುತ್ತದೆ. ಈ ಯಂತ್ರಗಳು ಹಿಟ್ಟನ್ನು 1 ಕಿಲೋ, 5 ಕಿಲೋ, 10 ಕಿಲೋ, 50 ಕಿಲೋ ಹೀಗೆ ಬೇರೆ ಬೇರೆ ತೂಕದ ಪ್ಯಾಕೆಟ್ಗಳಲ್ಲಿ ತುಂಬುತ್ತವೆ. ಪ್ರತಿಯೊಂದು ಪ್ಯಾಕೆಟ್ ಮೇಲೆ ಬ್ರ್ಯಾಂಡ್ ಹೆಸರು, ತೂಕ, ತಯಾರಿಕಾ ದಿನಾಂಕ, ಅವಧಿ, ಎಕ್ಸ್ಪೈರಿ ಡೇಟ್, ಬ್ಯಾಚ್ ನಂಬರ್ ಹೀಗೆ ಮಾಹಿತಿಗಳನ್ನು ಮುದ್ರಿಸಲಾಗುತ್ತದೆ. ಕೆಲವು ಕಂಪನಿಗಳು ಹಿಟ್ಟಿನ ತಾಜಾತನ ಕಾಪಾಡಿಕೊಳ್ಳಲು ಆ್ಯಂಟಿಫಂಗಲ್ ಅಥವಾ ಪ್ರಿಸರ್ವೇಟಿವ್ಸ್ ಕೂಡ ಸೇರಿಸ್ತವೆ. ಇದರಿಂದ ಮೈದಾ ಹೆಚ್ಚು ದಿನ ಹಾಳಾಗದೆ ಉಳಿಯುತ್ತದೆ. ಇಂತಹ ಪ್ಯಾಕೆಟ್ಗಳನ್ನು ದೊಡ್ಡ ದೊಡ್ಡ ಗೋದಾಮುಗಳಿಗೆ ಕಳಿಸಲಾಗುತ್ತದೆ. ಅಲ್ಲಿ ಹೋಲ್ಸೇಲ್ ವ್ಯಾಪಾರಿಗಳು, ಸೂಪರ್ ಮಾರ್ಕೆಟ್ಗಳು, ಹೋಟೆಲ್ಗಳು, ಬೇಕರಿಗಳು ತಮ್ಮ ಅವಶ್ಯಕತೆಗೆ ಪ್ರಕಾರ ಮೈದಾವನ್ನು ಅಲ್ಲಿ ಖರೀದಿಸಿ ತರ್ತಾರೆ. ಇಂದು ನೋಡಿದರೆ ಮೈದಾ ಹಿಟ್ಟಿನ ಬೇಡಿಕೆ ಅಪಾರವಾಗಿದೆ. Bread, biscuit, pizza, cake, buns, puri ಯಾವ ಹೋಟೆಲ್ ಅಥವಾ ಬೇಕರಿಯನ್ನು ನೋಡಿದರೂ ಮೈದಾವಿಲ್ಲದೆ ಸಾಧ್ಯವಿಲ್ಲ. ಇದಕ್ಕೆ ಇದು ಆಹಾರ ಉದ್ಯಮದ ಬ್ಯಾಕ್ ಬೋನ್ ಅಂತ ಮೈದಾವನ್ನು ಕರೀತಾರೆ. ಹೀಗಾಗಿ ಸ್ನೇಹಿತರೆ, ಪ್ಯಾಕಿಂಗ್ ಮತ್ತು ಮಾರುಕಟ್ಟೆ ಅಂತ ಮೈದಾವನ್ನು ಕಾರ್ಖಾನೆಯಿಂದ ನಮ್ಮ ಊಟದ ಮೇಜಿಗೆ ತಂದು ಸೇರಿಸುವ ಸೇತುವೆ ಅಂತೆ ಇದೆ. ಇನ್ನು ಮೈದಾ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಾ ಅಂತ ನೋಡೋದಾದರೆ ಸ್ನೇಹಿತರೆ, ಈಗಾಗಲೇ ನಾವು ನೋಡಿದಂತೆ ಮೈದಾ ಹಿಟ್ಟನ್ನು ತಯಾರಿಸುವಾಗ ಗೋಧಿಯ ಬ್ರ್ಯಾನ್, ಹೊರಚಿಪ್ಪು ಮತ್ತು ಜಮ್ ಜೀವಕಣ ಭಾಗಗಳನ್ನು ಸಂಪೂರ್ಣವಾಗಿ ತೆಗೆದು ಹಾಕಲಾಗುತ್ತದೆ. ಉಳಿಯುವುದು ಕೇವಲ ಎಂಡೋಸ್ಪರ್ಮ್ ಅಂದರೆ ಕಾರ್ಬೋಹೈಡ್ರೇಟ್ ಮತ್ತು ಗ್ಲೂಟನ್ ತುಂಬಿರುವ ಭಾಗ. ಇದರಿಂದ ಒಂದು ದೊಡ್ಡ ಸಮಸ್ಯೆ ಏನು ಅಂದರೆ ಮೈದಾ ಹಿಟ್ಟಿನಲ್ಲಿ ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದ ಫೈಬರ್, ವಿಟಮಿನ್ಗಳು, ಖನಿಜಾಂಶಗಳು ಎಲ್ಲವೂ ಕೂಡ ಕಳೆದು ಹೋಗ್ತವೆ. ಹೀಗಾಗಿ ಇದು ಪೋಷಕಾಂಶದ ದೃಷ್ಟಿಯಿಂದ ಒಂದು ಬಡ ಹಿಟ್ಟು ಅಥವಾ ನಿರ್ಜೀವ ಹಿಟ್ಟು ಅಂತ ಕರೀತಾರೆ. ಮೈದಾ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ, ಇದು ಮೋಸ್ಟ್ ಇಂಪಾರ್ಟೆಂಟು. ಇದರ ಬಗ್ಗೆ ನೋಡೋದಾದರೆ ನಂಬರ್ 1, ಜೀರ್ಣಕ್ರಿಯೆ ಮೇಲೆ ಒತ್ತಡ. ಮೈದಾದಲ್ಲಿ ಫೈಬರ್ ಇಲ್ಲದ ಕಾರಣ ಇದನ್ನು ತಿಂದಾಗ ಜೀರ್ಣಕ್ರಿಯೆ ನಿಧಾನವಾಗುತ್ತದೆ. ಮಲಬದ್ಧತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ಹೆಚ್ಚಾಗುತ್ತದೆ. ಇನ್ನು ನಂಬರ್ 2, ರಕ್ತದಲ್ಲಿ ಸಕ್ಕರೆ ಏರಿಕೆ. ಮೈದಾದಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚು. ಅದನ್ನು ತಿಂದ ಕೂಡಲೇ ಅದು ಶೀಘ್ರವಾಗಿ ಗ್ಲೂಕೋಸ್ ಆಗಿ ರಕ್ತದಲ್ಲಿ ಸೇರಿ ಬ್ಲಡ್ ಶುಗರ್ ಸ್ಪೈಕ್ ಉಂಟು ಮಾಡ್ತದೆ. ಇದರಿಂದ ಮಧುಮೇಹ, ಡಯಾಬಿಟಿಸ್ ರೋಗಿಗಳಿಗೆ ತುಂಬ ಅಪಾಯ. ಇನ್ನು ನಂಬರ್ 3, ತೂಕ ಹೆಚ್ಚಾಗುವುದು. ಮೈದಾದಿಂದ ಮಾಡಿದ ಪದಾರ್ಥಗಳು ಕೇಕ್, ಪಿಜ್ಜಾ, ಬಿಸ್ಕೆಟ್ ಇವುಗಳಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಎಣ್ಣೆ ಎರಡೂ ಹೆಚ್ಚು. ನಿಯಮಿತವಾಗಿ ತಿಂದರೆ ದಪ್ಪತನ ಅಂದರೆ ಒಬೆಸಿಟಿ ಹೆಚ್ಚುತ್ತದೆ. ಇನ್ನು ನಂಬರ್ 4, ಹೃದಯ ಸಂಬಂಧಿ ಸಮಸ್ಯೆಗಳು. ಮೈದಾ ಪದಾರ್ಥಗಳಲ್ಲಿ ಟ್ರಾನ್ಸ್ ಫ್ಯಾಟ್ಗಳು ಬಳಕೆಯಾಗಿರುವುದರಿಂದ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಅಪಾಯ ಕೂಡ ಹೆಚ್ಚು. ಇನ್ನು ನಂಬರ್ 5, ಅಲರ್ಜಿಗಳು ಮತ್ತು ಗ್ಲೂಟನ್ ಸಮಸ್ಯೆ. ಮೈದಾದಲ್ಲಿ ಇರುವ ಗ್ಲೂಟನ್ ಕೆಲವರಿಗೆ ಜೀರ್ಣವಾಗದೆ ಗ್ಲೂಟೆನ್ ಇಂಟಾಲರೆನ್ಸ್ ಅಥವಾ ಸಿಲಿಯಾಕ್ ಡಿಸೀಸ್ ತರಬಹುದು. ಆದರೆ ಮೈದಾ ಸಂಪೂರ್ಣ ಕೆಟ್ಟದಲ್ಲ. ಕಡಿಮೆ ಪ್ರಮಾಣದಲ್ಲಿ ಕೆಲವೊಮ್ಮೆ ತಿನ್ನುವುದು ದೇಹಕ್ಕೆ ದೊಡ್ಡ ಹಾನಿ ಮಾಡುವುದಿಲ್ಲ. ಆದರೆ ಇದನ್ನು ಪ್ರತಿದಿನದ ಆಹಾರವಾಗಿ ಮಾಡಿದರೆ ಮಾತ್ರ ಸಮಸ್ಯೆಗಳು ಎದುರಾಗ್ತವೆ. ಆದ್ದರಿಂದ ವೈದ್ಯರು ಹಾಗೂ ಪೋಷಕಾಂಶ ತಜ್ಞರು ಹೇಳುವ ಮಾತು ಏನೆಂದರೆ, ಸಾಧ್ಯವಾದಷ್ಟು ಹೋಲ್ ವೀಟ್ ಹಿಟ್ಟು ಅಂದರೆ ಗೋಧಿ ಅಟ್ಟ ಬಳಸೋದು ಉತ್ತಮ. ಅಲ್ಲಿ ಫೈಬರ್, ವಿಟಮಿನ್, ಖನಿಜಾಂಶಗಳೆಲ್ಲ ಇಂಟ್ಯಾಕ್ಟ್ ಆಗಿರ್ತವೆ. ಹೀಗಾಗಿ ಸ್ನೇಹಿತರೆ, ಮೈದಾ ಹಿಟ್ಟು ನಮ್ಮ ಊಟದ ಮೇಜಿಗೆ ಬಂದು ನಿಲ್ಲುವವರೆಗೂ ಅದರಲ್ಲಿ ನಡೆಯುವ ಪ್ರಕ್ರಿಯೆಗಳು ಅದ್ಭುತವಾದರೂ ಅದರ ಆರೋಗ್ಯದ ಬೆಲೆ ಹೆಚ್ಚು. ನಾವು ಯೋಚಿಸಬೇಕಾದದ್ದು ರುಚಿ ಮುಖ್ಯವೋ ಅಥವಾ ಆರೋಗ್ಯ ಮುಖ್ಯವೋ ಅನ್ನೋದು. ಓಕೆ ಸ್ನೇಹಿತರೆ, ಈಗ ನಾವು ಈ ವಿಡಿಯೋದಲ್ಲಿ ಮೈದಾ ಹಿಟ್ಟನ್ನು ಹೇಗೆ ತಯಾರು ಮಾಡ್ತಾರೆ, ಯಾವ ಪದಾರ್ಥವನ್ನು ಬಳಸ್ತಾರೆ ಅನ್ನೋದನ್ನು ನೋಡ್ದು, ಅದರಲ್ಲಿ ಎಷ್ಟು ಪ್ರಕ್ರಿಯೆಗಳು ನಡೀತವೆ ಅನ್ನೋದು ಕೂಡ ನೋಡ್ದು. ಆದರೆ ಸ್ಪಷ್ಟವಾದ ರುಚಿ ಇದರಲ್ಲಿ ಇರೋದಿಲ್ಲ. ಆದರೆ ರುಚಿ ಒಳ್ಳೆಯದಾಗಿರ್ಬೋದು, ಆದರೆ ಆರೋಗ್ಯದ ದೃಷ್ಟಿಯಿಂದ ಅಷ್ಟೊಂದು ಒಳ್ಳೆಯದಲ್ಲ ಮೈದಾ ಹಿಟ್ಟು ಅನ್ನೋದನ್ನು ಕೂಡ ನೀವು ಕೂಡ ಮರಿಬೇಡಿ. ಈ ವಿಡಿಯೋ ಅಥವಾ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಮಾಹಿತಿಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನೀವಿನ್ನೂ ಕೂಡ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.